ನೀವು ಒಬ್ಬ ಪಕ್ಕಾ dboss ಅಭಿಮಾನಿ ಅಂತ ಗೊತ್ತು. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ನಮ್ಮ dboss ಅವರು ಒಂದು ಮಾತನ್ನ ಹೇಳ್ತಾರೆ ಕೋರ್ಟಲ್ಲಿ, ಸರ್ ನಾನು ಈಗ ಈ ರೀತಿ ಬದುಕೋಕ್ಕಿಂತ ಒಂದ್ ಸ್ವಲ್ಪ ವಿಷ ಕೊಟ್ಬಿಡಿ ನನಗೆ ಅನ್ನುವಂಥ ಒಂದು ದುಃಖಕರವಾದಂತ ಒಂದು ಅಹ್, ಮಾತನ್ನ ಹೇಳ್ತಾರೆ dboss ಅವರು. ಇದು ತುಂಬಾ ಅಂದ್ರೆ ತುಂಬಾ ಚರ್ಚೆ ಆಯ್ತು. ನಿಮ್ಗೇನ್ ಅನ್ಸುತ್ತೆ ಒಬ್ಬ dboss ಅಭಿಮಾನಿಯಾಗಿ?
sir ಆಕ್ಚುಲಿ ಹೌದು, ನಾನು ಪಕ್ಕ dboss ಅಭಿಮಾನಿ. ಅದ್ರಲ್ಲಿ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು dboss ಅಭಿಮಾನಿ ಅಂತ. ಆ, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೀತಿದೆ ಅಂದ್ರೆ, ಒಬ್ಬರನ್ನೇ ಹಿಡ್ಕೊಂಡ್ರೆ ಕಂಟೆಂಟ್ ಅವ್ರ ಮೇ ಹಿಂದೆನೆ ಏನಕ್ಕೆ ಬೀಳ್ತಿದ್ದಾರೆ? ಯಾಕೆ ಎಷ್ಟೊಂದ್ ಜನ ರಾಜಕೀಯಗಳಿದ್ದಾರೆ, ಫಿಲಂ ಇಂಡಸ್ಟ್ರಿದಲ್ಲಿ ದೌರ್ಜನ್ಯ ಮಾಡೋರು ಇದ್ದಾರೆ, ಅವ್ರನ್ನೇನಕ್ಕೆ ನೀವು ಹೊರಗಡೆ ಎಳಿತಿಲ್ಲ? ಇನ್ ಏನಕ್ಕೆ ಟಾರ್ಗೆಟ್ ಮಾಡಿದೀರಾ ನೀವು dboss ಅನ್ನೋರನ್ನ?
ಹ್ಮ್.
ಏಕೆ dboss ಇಂದ ಯಾರು ಇಲ್ಲ ಅಂತಾನೆ ಸರ್ ಅನ್ಕೋಬೇಡಿ. dboss ಅಭಿಮಾನಿಗಳು ತುಂಬಾ ಜನನೇ ಇದೀವಿ ನಾವು. ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ನೀವ್ ಯಾವ ಲೆಕ್ಕನೂ ಅಲ್ಲ ನಮ್ಗೆ.
ಹ್ಮ್.
ಹೌದು, ಅವ್ರು ತುಂಬಾನೇ ಕಷ್ಟ ಆಗಿದೆ ಜೈಲಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ಪ್ರತಿಯೊಂದು ನುಗ್ಗಿ ನುಗ್ಗಿ ಮತ್ತೆ ಜೀವಂತ ಪೂರ್ ಮತ್ತೆ ಹುಟ್ಟಿ ಬರ್ತಿದ್ದಾರೆ ಅವರು. ಹಂಗಾಗಿ ಅವರು ಆ ಮಾತನ್ನ ಹಂಚ್ಕೊಂಡಿದ್ದಾರೆ ಅನ್ನೋ ನನ್ನ ಅಭಿಪ್ರಾಯ ಸರ್.
ಇವಾಗ ಆ ಮುಂದಿನ ತಿಂಗಳು ಅಂದ್ರೆ ಡಿಸೆಂಬರ್ ಅಲ್ಲಿ ಬಂದ್ಬಿಟ್ಟು ಆಕ್ಚುಲಿ ಡಿಸೆಂಬರ್ ಅಲ್ಲಿ dboss ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಭಿಮಾನಿಗಳು ಏನ್ ಹೇಳಕ್ ಹೊರಡ್ತೀರಿ?
ಸರ್, ಆಕ್ಚುಲಿ ಡೆವಿಲ್ ಸಿನಿಮಾನ ರಿಲೀಸ್ ಹಾಕಿನ ಮುಂಚೆನೆ ನಮ್ dboss ಹೊರಗಡೆ ಬಂದು ಆ ಡೆವಿಲ್ ಮೂವಿನ ನೋಡ್ಬೇಕನ್ನೋದು ನನ್ನ ಆಸೆ ಫಸ್ಟ್ ಆಫ್ ಆಲ್. ಯಾಕೆಂದ್ರೆ ಅದನ್ನ ಎಷ್ಟು ಕಷ್ಟಪಟ್ಟು ಅವ್ರು ಇಲ್ಲಿವರೆಗೂ ಬೆಳ್ದಿದ್ದಾರೆ ಅಂದ್ರೆ ಅದಕ್ಕೆ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಕಷ್ಟ ಅನ್ನೋದು ಸಡನ್ ಆಗಿ ಬಂದಿರುವಂತ ವ್ಯಕ್ತಿ ಅಲ್ಲ. ಕಷ್ಟ ಪಡ್ಬೇಕಂದ್ರೆ ತುಂಬಾ ವರ್ಷಗಳು ಕಷ್ಟ ಪಡ್ಬೇಕು. ಒಂದು ಕೆಟ್ಟ ಹೆಸರು ತಗೋಬೇಕಂದ್ರೆ ಒಂದ್ ಸೆಕೆಂಡು ಸಾಕಾಗಲ್ಲ ಸರ್. ನಾನು ಒಂದೇ ದೇವ್ರ ಹತ್ರ ಕೇಳ್ಕೊಳ್ಳೋದೇನಂದ್ರೆ, ಆ ಡೆವಿಲ್ ಮೂವಿ ರಿಲೀಸ್ ಹಾಕಿನ ಮುಂಚೆನೆ ನಮ್ dboss release ಆಗ್ಬಿಟ್ಟು ಆ ಡೆವಿಲ್ ಮೂವಿನ ನೋಡ್ಬೇಕನ್ನೋದು ನನ್ನ ಆಸೆ.
ಹ್ಮ್ ಓಕೆ, ಈಗ ನೀವೇ ಹೇಳಿದ್ರಿ dboss ಅವರು ಹೊರಗಡೆ ಬರ್ಬೇಕು, ಅವಾಗ ಬಂದ್ರೇನೆ ಅದೊಂದು ಆ ಒಂದು ಸಿನಿಮಾಗೆ ಒಂದು ಕಳೆ ಅಂತ ಹೇಳಿದ್ರೆ, ಒಂದು ವೇಳೆ dboss ಅವರು ಹೊರಗಡೆ ಬರ್ದೇನೆ ಆ ಒಂದು ಸಿನಿಮಾ ರಿಲೀಸ್ ಆದ್ರೆ ಸಕ್ಸಸ್ ಆಗತ್ತೆ ಅಂತ ಅನ್ಸ್ತಾ ಅನ್ಸುತ್ತಾ ನಿಮ್ಗೆ?
ಹೌದು ಸರ್, ಹೌದು, ಖಂಡಿತ ಆಗುತ್ತೆ ಸರ್. ಅವ್ರು ಬರ್ದೇ ಇದ್ರೆ ಅವ್ರನ್ನ ನಂಬಿರೋಂತ ಎಷ್ಟೋ ಕಲಾ ಜನಗಳು, ಅಭಿಮಾನಿಗಳಾಗಿರ್ಬೋದು, ನಾವು ತುಂಬಾ ಜನ ಇದೀವಿ, ಲೆಕ್ಕ ಹಾಕೊಂತ ಪರಿಸ್ಥಿತಿನೇ ಇಲ್ಲ.
ಅಭಿಮಾನಿಗಳು ಅಭಿಮಾನಿಗಳು
ಅಷ್ಟೊಂದು dboss ಅಭಿಮಾನಿಗಳಿದ್ದಾರೆ ಪ್ರತಿಯೊಂದು ಡಿಸ್ಟಿಕ್ ಅಲ್ಲಿ, ಪ್ರತಿಯೊಂದು ಹಳ್ಳಿಗಳಲ್ಲೂ ಇದ್ದಾರೆ. ಅವ್ರು ಬರ್ದೇ ಹೋದ್ರೆ ಬೈ ಮಿಸ್ ಆಗಿ ಪ್ರತಿಯೊಬ್ರು ಅಭಿಮಾನಿಗಳು ಹೇಳೋದು ಒಂದೇನಂದ್ರೆ, ಅವ್ರು ಬರ್ದೇ ಇದ್ರು ಪ್ರತಿಯೊಬ್ರು dboss ಅಭಿಮಾನಿಗಳು ಹೋಗಿ ಡೆವಿಲ್ ಫಿಲಿಂ ಅನ್ನು ನೋಡಿ ಡೆವಿಲ್ ಫಿಲಿಂ ಅನ್ನು ಯಶಸ್ಸುಗೊಳಿಸ್ಬೇಕನ್ನೋದು ನನ್ನ ಆಸೆ ಸರ್.
ಹ್ಮ್ ಓಕೆ, ಈಗ ನೀವ್ ಹೇಳಿದ್ರಿ, ನೀವು ಒಂದಷ್ಟು ಜನಕ್ಕೆ ಕೇಳ್ಕೊಂಡ್ರಿ, dboss ಅವರು ಅಭಿಮಾನಿಗಳೆಲ್ಲ ಅಥವಾ ಕರ್ನಾಟಕದ ಒಳ್ಳೆ ಮನಸ್ಸುಳ್ಳವರು ಆ, ಈ ಒಂದು ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ.
ಹೌದು ಸರ್.
ಆದ್ರೆ ಅವ್ರು ಈ ಒಂದು ಸಿನಿಮಾಗೆ ನಾವು ಸಪೋರ್ಟ್ ಮಾಡಲ್ಲ, dboss ಅವ್ರು ಇದ್ದಾಗ್ಲೇ ಅವ್ರ ಕಾಲೆಳಿತಾ ಇದ್ವಿ, ಇನ್ನು ಅವ್ರಿಲ್ಲ, ಸಿನಿಮಾ ರಿಲೀಸ್ ಆಗ್ತೈತೆ, ಆ ಸಿನಿಮಾನ ಸೋಲ್ಸೋಕೆ ನಾವು ಏನೇನ್ ಮಾಡ್ಬೇಕೋ ಎಲ್ಲವನ್ನು ಮಾಡ್ತೀವಿ ಅನ್ನುವಂತ ಒಂದು ಆ, ಗ- ಕಠಿಣ ಮನಸ್ಥಿತಿಗಳಿದೆಯಲ್ಲ, ಆ ಮನಸ್ಥಿತಿಗಳಿಗೆ ಏನ್ ಹೇಳ್ತೀರಿ?
ಸರ್ ಒಂದೇ ಹೇಳ್ತೀನಿ ಸರ್, ಕಾಲ್ ಹೇಳೋರು ನೂರ್ ಜನ ಇದ್ರು ಒಳ್ಳೆತನ ಮಾಡೋರು ನೋಡೋರ್ಗೆ ಹತ್ತು ಜನ ಇರ್ತಾರೆ ಸರ್. ಒಳ್ಳೇದು ಮಾಡೋದು ಒಬ್ರೇ ಒಬ್ರು ಆಗಲ್ಲ, ದೇವ್ರನ್ನ ಒಬ್ಬ ವ್ಯಕ್ತಿ ಇರ್ತಾನೆ, ಆ ಪ್ರತಿಯೊಬ್ರು ಮಾಡೋದನ್ನ ದೇವ್ರು ನೋಡ್ತಾರೆ. ಒಳ್ಳೆತನಕ್ಕೆ ಒಳ್ಳೇದೇ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಹ್ಮ್ ಯಾಕೆಂದ್ರೆ ಈ ಮಾತನ್ನ ಯಾಕೆ ಹೇಳಿದೆ ಅಂದ್ರೆ ಮೇಡಮ್, ನಾನು ಸಿನಿಮಾ ರಿಲೀಸ್ ಆದಾಗ ಆ ಸಿನಿಮಾನ ಬೇಗನೆ ವಾಟ್ಸಪ್ ಅಲ್ಲಿ ಬಿಟ್ಬಿಡೋದು ಅಥವಾ ಇನ್ಸ್ಟಾಗ್ರಾಮ್ ಅಲ್ಲೋ ಈ ರೀತಿ ಎಲ್ಲ ಒಂದು ಕಿಡಿಗೇಡಿಗಳು ಮಾಡ್ತಕ್ಕಂಥ ಕೆಲಸ ಅಂತ.
ಹೌದು ಹೌದು, ತುಂಬಾ ಜನ ಇದೆ ಸರ್ ಆ ತರ.
ಹ್ಮ್ ಅಂತವ್ರಿಗೆ ಏನ್ ಹೇಳ್ತೀರಿ?
ಯಾಕಂದ್ರೆ dboss ಆಗ್ಲ ಅಂತ ವ್ಯಕ್ತಿಗಳು ರಾಜಕಾರಣಿಗಳಾಗಿರ್ಬೋದು, ಫಿಲಂ ಇಂಡಸ್ಟ್ರಿಗಳಾಗಿರ್ಬೋದು, ತುಂಬಾ ಜನ ಇದ್ದಾರೆ. ಬಟ್ ಅವ್ರ ಹೆಸರು ಹೇಳಕ್ ಆಗಲ್ಲ. ಯಾಕಂದ್ರ ಅಂತವ್ರಿಗೆ ಹೇಳಕ್ ಒಂದೇ ಏನಂದ್ರೆ, ಸ್ವಲ್ಪ ದಿನ ವೇಟ್ ಮಾಡಿ, ಮತ್ತೆ ನಮ್ dboss ಬಂದೇ ಬರ್ತಾನೆ, ನಿಮ್ ಮುಂದೆ ಎದ್ದು ನಿಂತ್ಕೊಂಡೇ ನಿಂತ್ಕೋತಾನೆ ಅನ್ನೋದನ್ನ ನಾನ್ ಹೇಳ್ಬಲ್ಲೆ.
ಹ್ಮ್. ಹ್ಮ್ ಓಕೆ. ಅಂದ್ರೆ ಇವಾಗ ನಿಮ್ಗೆ ಎಷ್ಟು ದುಃಖ ಆಗಿದೆ dboss ಅವ್ರು ಜೈಲ್ಗೆ ಹೋಗಿರೋದ್ರಿಂದ?
ತುಂಬಾ ಸರ್, ತುಂಬಾ ಅಂದ್ರೆ ತುಂಬಾನೇ ದುಃಖ ಆಗಿದೆ. ಫಸ್ಟ್ ಆಫ್ ಆಲ್ ನಾನು dboss ಚಿಕ್ಕ ವಯಸ್ಸಿನಿಂದ ಅವ್ರ ಮೂವಿ ಪ್ರತಿಯೊಂದು ಮೂವಿನ ನೋಡ್ಕೊಂಡ್ ಬಂದು ಬೆಳೆದಿರೋಂಥವಳು.
ಹ್ಮ್
ಅವರಿಂದಾನೇ ನಾನು ಇಂಡಸ್ಟ್ರಿಗೆ ಬರ್ಬೇಕು ಅನ್ನೋ ಆಸೆ ಉಟ್ಕೊಂಡಿರೋಳು ನಾನು.
ಹ್ಮ್
ಅವರಿಂದನೇ ಇಂಡಸ್ಟ್ರಿಯಲ್ಲಿ ಕೂಡ ಇವತ್ತಿನ ಮಿತಿಗೆ ಚಿಕ್ಕ ಪುಟ್ಟ ಪಾತ್ರಗಳನ್ನ ಮಾಡಿ ನಿರ್ವಹಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ನನ್ನ ಹೇಳಕ್ಕೊಳಕ್ ಆಗಲ್ಲ ಆಕ್ಚುಲಿ dboss ಹೋಗಿರೋದನ್ನ. ಬಟ್ ದೇವ್ರ ಹತ್ರ ಒಂದೇ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು dboss ಅಭಿಮಾನಿಗಳು ಪ್ರತಿಯೊಬ್ಬರು ಅವರು ಹೊರಗಡೆ ಬರ್ಲಿ, ಹೊರಗಡೆ ಬಂದು ಮತ್ತೊಂದಿಷ್ಟು ಮೂವಿಗಳನ್ನು ಮಾಡ್ಲಿ, ಯಶಸ್ವಿಗೊಳಿಸ್ಲಿ ಅಂತೇಳಿ ಆ ದೇವ್ರ ಹತ್ರ ಕೇಳ್ಕೊಳ್ತೀನಿ ಸರ್.
ಹ್ಮ್ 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 ಈಗ ಮೇಡಮ್ ಓಕೆ, ಇದೆಲ್ಲ ಓಕೆ, ಗಂಡು ಮಕ್ಕಳು ಅಭಿಮಾನಿಗಳಾಗೋದು ಓಕೆ, ಆದ್ರೆ ನೀವು ಹೆಣ್ಮಗಳಾಗಿ dboss ಅವ್ರಿಗೆ ಅಭಿಮಾನಿ ಆಗಿದ್ದೀರಿ, ಅದೇ ಒಂದು ಕ್ಯೂರಿಯಾಸಿಟಿ ನಮ್ಗೆಲ್ಲ.
ಯಾಕೆ ಆಗ್ಬಾರ್ದು
ಯಾಕ್ ಅದೇ ಯಾಕೆ ಯಾಕೆ ಆಗಿದ್ದೀರಿ ಅನ್ನೋದು ನಮ್ ಪ್ರಶ್ನೆ.
ಸರ್? ಅವ್ರ ಸ್ಟೈಲು, ಅವ್ರ ವಾಕು, ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಆಕ್ಚುಲಿ ಮೊದ್ಲು ಹಳ್ಳಿಯಲ್ಲಿ ಟಿವಿ ಇರ್ಲಿಲ್ಲ, ನಮ್ಮೂರ್ ಕಡೆ ಟಿವಿ ಇರ್ಲಿಲ್ಲ.
ಹ್ಮ್
ಒಂದು ಟೆಂಟ್ ಅಂತ ಹೊಡಿತಾರೆ, ಇಷ್ಟುದ್ದ ಪರ್ದೆ ಹೊಡಿತಾರೆ, ಆ ಪರ್ದೆಯಲ್ಲಿ ರೀಲ್ ಬರುತ್ತೆ, ಆ ರೀಲ್ ಮೂವಿನ ನೋಡೋರು ನಾವು.
ಹ್ಮ್ ಹ್ಮ್
ಅವಾಗ ಎಷ್ಟೇ ದೂರದಲ್ಲಿದ್ರು ಇವತ್ ನಮ್ಮೂರಲ್ಲಿ dboss movie ಆಗ್ತಿದ್ದಾರೆ ಅಂದ ತಕ್ಷಣ ಎಂಟಣಿನೋ ಒಂದ್ ರೂಪಾಯಿನೋ ಅದಕ್ಕೊಂದ್ ಚಾರ್ಜ್ ಮಾಡೋರು ನಮ್ಮ ಹಳ್ಳಿ ಕಡೆ.
ಹ್ಮ್
ಅದನ್ನ ಕಷ್ಟಪಟ್ಟು ಅಪ್ಪ ಅಮ್ಮನ ಕೈಲಿ ಒಡಿಸ್ಕೊಂಡು ಆ ಅಮೌಂಟ್ ಅನ್ನ ಸಂಪಾದನೆ ಮಾಡಿ ನಾವ್ ಅಲ್ಲಿ ಹೋಗಿ dboss ಮಾಡಿರೋಂತ ಮೂವಿಗಳನ್ನ ನೋಡಿ ಎಂಜಾಯ್ ಮಾಡೋದ್ರಲ್ಲಿ ಇದೆಯಲ್ಲ, ಅದು ಕಿಕ್ಕೆ ಬೇರೆ sir.
ಹ್ಮ್ ಹ್ಮ್ ಹ್ಮ್
Actually dboss D ಬಾಸೇ sir, ಹೇಳಕ್ಕೆ ಆಗಲ್ಲ.
ಹ್ಮ್
ಇರ್ಬೇಕು ಅಂದ್ರೆ ಇರ್ಬೇಕು, dboss ತರನೇ ಇರ್ಬೇಕು. ಅವ್ರಿಗೋಸ್ಕರನೇ ಜೀವನ ಮಾಡ್ತೀನಿ, ಅವರಿಂದಾನೇ ನಾನು ಇವತ್ತಿನ ಪ್ರೆಸೆಂಟ್ ನಾನು ಇದೀನಿ, ನಾನು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತೀನಿ ಅಂದ್ರೆ ಅವ್ರ ಸ್ಫೂರ್ತಿನೇ ನನ್ಗೆ. ನಾನು ಅವರಿಂದಾನೇ ನಾನು ಇಂಡಸ್ಟ್ರಿಗೆ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಅವರು ಮಾಡಿದಂತ ಮೂವಿಗಳನ್ನ ನೋಡಿ ನನ್ನ ಮನದಲ್ಲಿ ಆಸೆ ಉಟ್ಕೊಂಡಿರೋದು ಇಂಡಸ್ಟ್ರಿ ನಾನು ಬೆಳಿಬೇಕು ಅನ್ನೋದು.
ಹ್ಮ್ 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 ಹಾಗೆ ಮೇಡಮ್, dboss ಅವರು ಹೆಣ್ಮಕ್ಳಿಗೆ ಕೊಡ್ತಕ್ಕಂತ ಪ್ರೀತಿ ಅಂದ್ರೆ ಎಲ್ಲಾ ಸ್ಟಾರ್ಗಳು ಕೂಡ ಹೆಣ್ಮಕ್ಳಿಗೆ ಆ ಲೆವೆಲ್ ಪ್ರೀತಿ ಕೊಡಲ್ಲ.
ಓಕೆ, ತುಂಬಾ ಜನ ಹೇಳ್ತಕ್ಕಂಥದ್ದು dboss ಅಭಿಮಾನಿಗಳೇ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ.
ಹೌದು ಆ ಸರ್, ನಿಜ ಅದು. ಆಕ್ಚುಲಿ ನಾವು ಹತ್ತು ರೂಪಾಯಿಗೆ ಒಂದು ಒಂದು ಸಾಂಗ್ ಮೂವಿಗೆ ಹೋಗಿದ್ವಿ. ನಾನು ಅದ್ರಲ್ಲಿ ಬ್ಯಾಕ್ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದೀನಿ. ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು dboss ಜೊತೆ ವರ್ಕ್ ಮಾಡಿದೀನಿ ಅಂತ. ಒಂದ್ ಕಡೆ ಬೇಜಾರಿದೆ, ಅವ್ರ ಜೊತೆ ಒಂದ್ ಸೆಲ್ಫಿ ತಗೊಳ್ಳಿಲ್ಲ ಅನ್ನೋ ಬೇಜಾರು ಇವತ್ತಿಗೂ ಇದೆ. ಬಟ್ ಒಂದ್ ಕಡೆ ನಂಬಿಕೆನೂ ಇದೆ, ಆದಷ್ಟು ಬೇಗ ಅವ್ರು ಹೊರಗಡೆ ಬರ್ತಾರೆ, ಅವ್ರ ಜೊತೆ ನಾನು ಒಂದ್ ಫೋಟೋ ತೆಗೋತೀನಿ ಅನ್ನೋ ನಂಬಿಕೆನೂ ನನ್ಗಿದೆ. ಹೌದು ಸರ್, ಹೆಣ್ಮಕ್ಳಿಗೆ ತುಂಬಾ ಅಂದ್ರೆ ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾರೆ. ಬಟ್ ಸ್ವಲ್ಪ ಜನ ಇದ್ದಾರೆ, ಅವ್ರಿಗೆ ಆಗ್ಲಾರಂತ ವ್ಯಕ್ತಿಗಳು ಅದನ್ನ ಅಪಪ್ರಚಾರ ಮಾಡ್ತಿದ್ದಾರೆ. ಅಂತವ್ರಿಗೆ ಹೇಳಕ್ ಹೋಗ್ತಿರೋದು ಏನು ಅಂದ್ರೆ ಸರ್, ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ದಯವಿಟ್ಟು ಅದನ್ನು ಗಮನದಲ್ಲಿ ಇಟ್ಕೊಂಡು ಬೇರೆಯವ್ರ ಬಗ್ಗೆ ಇಂತ ಫಸ್ಟ್ ನೀವೇನಿದ್ದೀರಾ ಅಂತ ನೀವು ತಿಳ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಯಾಕೆಂದ್ರೆ ಆ dboss ಅವರನ್ನ ಇದಕ್ಕಿಂತ ಹಿಂದೆ ಅಂದ್ರೆ ಏನೀಗ ಒಂದು ಘಟನೆ ನಡೀತು, ಸ dboss ಅವರೇ ಏನೋ ಆರೋಪ ಹೊರಿಸಿದ್ದಾರೆ ನೋಡಿ, dboss ಅವರೇ ಒಂದು ಏನೋ ಒಂದು ರೇಣುಕಾ ಸ್ವಾಮಿದು ಕೊಲೆಗೆ ಅವರು ಕೂಡ ಪಾತ್ರರಾಗಿದ್ದಾರೆ ಅಂತ ಏನೋ ಒಂದು ಆರೋಪ.
ಹೌದು ಹೌದು
ಅಂದ್ರೆ ಅವರು ಇದೆಲ್ಲ ಮಾಡೇ ಬಿಟ್ಟಿದ್ದಾರೆ ಅಂತ ಯಾರು ಹೇಳ್ತಾ ಇಲ್ಲ, ಮಾಧ್ಯಮಗಳು ಹೇಳ್ತಾ ಇದೆ ಅಷ್ಟೇ.
ಹೌದು ಹೌದು
ಆ ಹಂಗಾಗಿ ಏನ್ ಆರೋಪ ಹೊರಿಸಿದ್ದಾರೆ ನೋಡಿ, ಅದಕ್ಕಿಂತ ಹಿಂದೆ dboss ಅವರ ಮೇಲೆ ಅಭಿಮಾನ ಅನ್ನೋದು ಹೆಣ್ಣು ಮಕ್ಕಳಿಗೆ ಒಂದ್ ಲೆವೆಲ್ ಅಲ್ಲಿ ಇತ್ತು, ಇದಾದ ನಂತರ ಇನ್ನೊಂದು ಲೆವೆಲ್ಗೆ ಹೋಗಿದೆ ಅಂತ ತುಂಬಾ ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಹೌದು ಸರ್, ಹೌದು ಸರ್.
ಏನಂತೀರಿ?
ಆಕ್ಚುಲಿ ಹೇಳ್ತಿದಾರೆ dboss ಕೊಲೆ ಮಾಡಿದ್ದಾರೆ ಅಂತ. ಫಸ್ಟ್ ಆಫ್ ಆಲ್ ಸಾಕ್ಷಿಗಳು ಹುಟ್ಬೇಕು. ಆ ಸಾಕ್ಷಿಗಳನ್ನ ಕೋರ್ಟ್ ಇದ್ ಮಾಡಿದ್ರೆ ಅವರೇ ತಗೋತಾರೆ ಡಿಸಿಷನ್, ಓಕೆನಾ? ಒಂದ್ ಹೆಣ್ಮಗಳನ್ನ ಇಟ್ಕೊಂಡು ಒಂದ್ ಕೊಲೆ ಮಾಡೋಷ್ಟು ನೀಚ್ ತನಕ್ಕೆ ನಮ್ dboss ಇಳಿಯಕ್ ಚಾನ್ಸೇ ಇಲ್ಲ. ಅದನ್ನ ನಾವು ನಂಬೋದು ಇಲ್ಲ. ನೀವು ಮಾಧ್ಯಮಗಳಾಗಿರ್ಬೋದು, ಕೆಲವರು ಜನ ಅಪೋಸಿಟ್ ಪಾರ್ಟಿಯವರಾಗಿರ್ಬೋದು, ಏನೇ ಅನ್ಕೊಳ್ಳಿ, ನಾವು dboss ನಂಬಿದವರು ಪ್ರತಿಯೊಬ್ರು ಇದನ್ನ ನಂಬಕ್ ನಾವು ಚಾನ್ಸೇ ಇಲ್ಲ ಸರ್. ತಪ್ಪು ಮಾಡ್ಲಾರ್ದವ್ರು ಯಾರಿದ್ದಾರೆ ಸರ್? ಪ್ರತಿಯೊಬ್ಬನು ತಪ್ಪು ಮಾಡ್ತಾನೆ ಸರ್. ಯಾಕೆ ಅವ್ರನ್ನ ಹೇಳಿರಿ ಹೊರಗಡೆ? ಏನಕ್ಕೆ ನೀವು dboss ಅನ್ನೋದು ಮಾತ್ರ, dboss ಅನ್ನೋದನ್ನ ಏನಕ್ಕೆ ಹಿಡಿತಾ ಇದ್ದೀರಾ ನೀವು? ಬೇಡ ಸರ್. ಪ್ರತಿಯೊಬ್ರು ತಪ್ಪು ಮಾಡಿದವ್ರು ಇದಾರೆ ರಾಜಕಾರಣಿಗಳಲ್ಲಿ, ಪ್ರತಿಯೊಬ್ಬರು ತಪ್ಪು ಮಾಡಿದವ್ರು ಇದಾರೆ ಫಿಲಂ ಇಂಡಸ್ಟ್ರಿದಲ್ಲಿ. ಏನಕ್ಕೆ ಅವ್ರುಗಳನ್ನ ನೀವು ತರ್ತಾ ಇಲ್ಲ? dboss ಏನಕ್ಕೆ ಇದ್ ಮಾಡ್ತಿದ್ದೀರಾ ನೀವು? ಒಂದೇ ಹೇಳೋದು ಸರ್, ನೀವ್ ಎಷ್ಟು dboss ನ ತುಳಿತೀರೋ ನಾವ್ ಅಷ್ಟು dboss ನ ಮೇಲೆ ಎತ್ತಕ್ ನಾವ್ ರೆಡಿ ಆಗಿದ್ದೀವಿ
ಹ್ಮ್ ಮೇಡಮ್, ಇನ್ನೊಂದು ಅಂತಂದ್ರೆ ಈಗ ಎಲ್ರಿಗೂ ಕೊನೆದಾಗಿ ಇದೊಂದು ಕ್ವಶನ್ ಏನಪ್ಪಾ ಅಂತಂದ್ರೆ, dboss ಅವರು ಈಗ ಒಳಗಡೆ ಇರೋದ್ರಿಂದ ಆ ಏನೋ ಅವರಿಗೆ ಒಂದಷ್ಟು ಇವಾಗ ಪ್ರಾಬ್ಲಮ್ಗಳಾಗ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿದ್ದಾಗ ಎಲ್ಲ ಒಂದು ವ್ಯವಸ್ಥೆ ಇತ್ತು, ಜೈಲ್ಗೆ ಹೋದಾಗ ಒಂದು ವ್ಯವಸ್ಥೆಗಳು ಸರಿಯಾಗಿಲ್ಲ. ಇದ್ರ ಬಗ್ಗೆ ನೀವು ಹೊರಗಡೆಯಿಂದ ನೋಡ್ತಾ ಇದ್ದೀರಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ಅದ್ರಲ್ಲೂ ಗಿಮಿಕ್ ಇದೆ ಸರ್.
ಹ್ಮ್
ಅವ್ರ ಅಷ್ಟು ಕಷ್ಟ ಪಡ್ತಿದಾರೆ ಅಂದ್ರೆ, ಒಬ್ಬ ವ್ಯಕ್ತಿನ ತುಳಿತಿದಾರೆ ಅಂದ್ರೆ ಒಬ್ರ ಕೈಯಿಂದ ಸಾಧ್ಯ ಇಲ್ಲ.
ಹ್ಮ್
ಇದ್ರಲ್ಲಿ ಪ್ರತಿಯೊಬ್ಬರು ಇದಾರೆ, ಬಟ್ ಅವ್ರು ಹೊರಗಡೆ ಕಾಣಿಸ್ತಾ ಇಲ್ಲ.
ಹ್ಮ್
ಆ ಅತಿ ಶೀಘ್ರದಲ್ಲಿ ಅವ್ರು ಹೊರಗಡೆ ಬರ್ತಾರೆ, ಎಲ್ಲರನ್ನೂ ಕಂಡಿಡಿದು ಅವ್ರಿಗೂ ಈ ಸ್ಥಾನವನ್ನು ಕೊಡ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಹ್ಮ್ Okay sister.